Hi friends, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ನಾವು ಕೂಡ ಸೂಪರಾಗಿದ್ದೀವಿ. ಬನ್ನಿ, ಇವತ್ತು Shopping ಹೋಗ್ತಾ ಇದ್ದೀನಿ, ನಿಮಗೂ ಕೂಡ ತೋರಿಸ್ತೀನಿ ಎಲ್ಲಿ ಹೋಗ್ತಾ ಇದ್ದೀನಿ, ಏನು ಶಾಪ್ ಮಾಡ್ತಾ ಇದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಗುತ್ತೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇನ್ನೊಂದೇನು ಅಂದರೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡೋದು ತುಂಬ ಕಮ್ಮಿ ಆಗಿಬಿಟ್ಟಿದೆ. ಸೊ ಶಾರ್ಟ್ಸಲ್ಲಿ ನಾನು ಏನು ರೆಸಿಪಿ ಮಾಡ್ತೀನೋ ಅದನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗಾಗಿ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಸಾರಿ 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 ಅಂತ ಕೇಳ್ಕೊತೀನಿ. ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ, ಬಟ್ ಫ್ರೀ ಇಲ್ಲ, ಹಾಗೆ ಚಿನ್ಮಯ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ವಿಡಿಯೋ ಲೆಂತಿ ವೀಡಿಯೋಗಳಲ್ವ ಇವೆಲ್ಲ ಲಾಂಗು, ಸೊ ಹಾಗಾಗಿ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ರೆಸಿಪಿ ವ್ಲಾಗ್ನ ನಾನು ಡೈಲಿ ಅಥವಾ ಒಂದಿನ ಬಿಟ್ಟು ಒಂದಿನ, ಎರಡು ದಿವ್ಸಕ್ಕೆ ಒಂದ್ಸಲ ಈ ಥರ ಶಾರ್ಟ್ಸಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ನನ್ನ ರೆಸಿಪಿ, ನಾನೇನು ಮಾಡ್ತೀನೋ ಅದನ್ನು. ಸೊ ಹಾಗಾಗಿ ನೋಡಿ, ಯಾರಿಗೆಲ್ಲ ಈ ಒಂದು ನನಗೆ ಸಪೋರ್ಟ್ ಮಾಡಬೇಕು ಅನ್ಸುತ್ತೋ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಏನಿದು Shopping ಹೋಗೋಕ್ಕೆ ಇಷ್ಟೊಂದೆಲ್ಲ ಇಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗ್ತಾ ಇದ್ದೀರಾ ಅಂತ ನೀವು ಅನ್ಕೊಬೋದು. ಸೊ ಇಲ್ಲ, ನಮ್ಮನ್ನು ಒಂದು ಊಟಕ್ಕೆ ಇನ್ವೈಟ್ ಮಾಡಿದರು. ಸೊ ಮದುವೆ ಫಿಕ್ಸ್ ಆದಾಗ ಹುಡ್ಗನ ಮನೆಗೆ ಹುಡುಗಿ ಕಡೆಯವರು ಊಟಕ್ಕೆ ಬರ್ತಾರಲ್ಲ, ಸೊ ಆ ಒಂದು ಫಂಕ್ಷನ್ಗೆ ನಮ್ಮನ್ನ ಕರೆದಿದ್ರು. ಸೊ ಹಾಗಾಗಿ ಅಲ್ಲಿಗೆ ಹೋಗ್ಬೇಕಾಯ್ತು. ಅದನ್ನು ಮುಗಿಸ್ಕೊಂಡು ನಾನು Shopping ಮಾಡೋಕ್ಕೆ ಬಂದಿದ್ದು. ಅದು ಅಮ್ಮ ಊರಲ್ಲೇ ಇದ್ದಿದ್ದು. ಸೊ ಅಮ್ಮ ಊರಲ್ಲಿ ಊಟ ಮುಗಿಸ್ಕೊಂಡು ಹಾಗೆ ಅಮ್ಮ ಮನೆಗೆ ಚಿನ್ಮಯನ ಬಿಟ್ಬಿಟ್ಟು ಬಂದ್ವಿ Shopping ಮಾಡೋಕ್ಕೆ. ಸೊ ಲಹರಿನ ಕರ್ಕೊಂಬಂದಿದ್ದೀನಿ. ಅವಳಿಗೆ ಏನಕ್ಕೆ ಇದು Shopping ಅಂದರೆ, ಸೊ ಅವಳಿಗೆ ಬೇಕಾಗಂಥದ್ದೇ ಸ್ಕೂಲಿಗೆ ಏನೇನು ಬೇಕು ಅದೆಲ್ಲ ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಸೊ ಹಾಗಾಗಿ ನಾನು ಬಂದಿರೋದು ಬಗ್ಲುಗುಂಟೆಗೆ. ಸೊ ಇಲ್ಲಿ ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸಿದಂಗೆ ಮಿನಿ ಬೇಬಿಗೆ ಹೋಗ್ತಾಯಿದ್ದೆ ನಾನು, ಮಿಮಿ ಬೇಬಿ ವೇರ್ ಅಲ್ಲಿ ನಾನು ತೋರಿಸಿದ್ದೀನಿ ಎಷ್ಟೋ ವೀಡಿಯೋದಲ್ಲಿ, ಅಲ್ಲಿ ಹೋಗ್ತಾಯಿದ್ವಿ. ಬಟ್ ಈ ಸಲ ಅಲ್ಲೋಗಿಲ್ಲ, ಅದೇ ರೋಡಲ್ಲೇ ಇನ್ನೊಂದು ಮಿನಿ ಬೇಬಿ ಇದೆ. ಸೊ ಕಿಡ್ಸ್ ವೇರ್ದೇನೆ ಅಲ್ಲಿಗೆ ಬಂದಿದ್ದೀವಿ. ಒಂದಷ್ಟು ಲಹರಿಗೆ ಇನ್ನರ್ ವೇರ್ಸು ಮತ್ತು ಬಾಟಲ್ಲು, ಲಂಚ್ ಬಾಕ್ಸು ಎಲ್ಲ ತೊಗೊಬೇಕಾಯ್ತು. ಸೊ ಹಾಗಾಗಿ ಬಂದಿದ್ದೀವಿ, ನೋಡ್ತಾ ಇದ್ದೀವಿ. ಬಾಕ್ಸು ಮತ್ತು ಬಾಟಲ್ನ ನೋಡ್ತಾ ಇದ್ವಿ. ಅಮ್ಮಗಂತೂ ತುಂಬ ಇಷ್ಟ ಆಗೋಯ್ತು. ನನಗೆ ಬೇಕಾಗಿರೋದು ಸ್ಟೈನ್ಲೆಸ್ ಸ್ಟೀಲು ನೋಡ್ತಾ ಇದ್ದೀನಿ. ಅಮ್ಮು ಅವಳನ್ನ ಕರ್ಕೊಂಬಂದ್ಬಿಟ್ರಂತೂ ಅಂಗಡೀಲಿ ಹುಡುಕ್ತಾ ಇರ್ತಾಳೆ, ಅಲ್ಲಿ ಕಣ್ಣಿಗೆ ಬೇಕಾಗೋಂಥದ್ದೆಲ್ಲನೂ ಇರುತ್ತಲ್ಲ. ಸೊ ಅವಳಿಗೆ ಬೇಗನೆ ಚೆನ್ನಾಗಿರೋದು ನೋಡ್ತಾ ಇರ್ತಾಳೆ. ಹಾಗೆ ಅವಳಿಗೆ ನಾನು ಸ್ಟೈನ್ಲೆಸ್ ಸ್ಟೀಲ್ದು ತೊಗೊಬೇಕು ಅಂದ್ಕೊಂಡಿದ್ದೀನಿ. ಸೊ ಬಿಸಿನೀರೆಲ್ಲ ಹಾಕಿದ್ರೆ ಅದು ಚೆನ್ನಾಗಿರುತ್ತೆ ಅಂತ ಅಮ್ಮಗೆ ಅಲ್ಲಿ ಗೊಂಬೆ ಬಂದಿರುತ್ತಲ್ಲ ಅಂಥದ್ದನ್ನು ನೋಡ್ತಾ ಇದ್ಲು. ಹಾಗೆ ಅವಳು ಫಸ್ಟು ಬಾಟ್ಲಾಗಿಂತ ಸ್ಲಿಪ್ಪರ್ಸ್ಗಳ್ನ ನೋಡ್ತಿದ್ಲು. ಅವಳಿಗೆ ಸ್ಲಿಪ್ಪರ್ಸ್ ಅಂದರೆ ತುಂಬ ಇಷ್ಟ. ಸೊ ಅದನ್ನು ಫಸ್ಟ್ ನೋಡ್ತಾಯಿದ್ಲು. ನಾನು ಸ್ಲಿಪ್ಪರ್ಸ್ ಎಲ್ಲ ಏನೂ ತೊಗೊಂಡಿಲ್ಲ. ಹಾಗೆ ಬಾಟಲ್ಸ್ನ ನೋಡ್ತಾಯಿದ್ದೆ. ಬಾಟಲ್ಸ್ ಎಲ್ಲ ಕ್ವಾಲಿಟಿ ಚೆನ್ನಾಗಿತ್ತು, ಬಟ್ ಸ್ಟೈನ್ಲೆಸ್ ಸ್ಟೀಲ್ ಅಷ್ಟೊಂದಿಗೆ ಇರಲಿಲ್ಲ ಅಲ್ಲಿ. ಬರೀ ಈ ಥರ ಸಿಪ್ಪರ್ ಥರದ್ದಿತ್ತು. ಸೊ ಹಾಗಾಗಿ ನನಗೆ ಸಿಪ್ಪರ್ ಥರದ್ದು ನೋಡೋಣ, ಅವಳಿಗೆ ಸಿಪ್ಪರ್ದೇ ಬೇಕು. ಸೊ ಲಾಸ್ಟ್ ಟೈಮು ಸಿಪ್ಪರ್ ತೊಗೊಂಡಿರಲಿಲ್ಲ ಎಲ್ ಕೆ ಜಿಗೆ, ಮಾಮೂಲಿ ಇದೇ ತೊಗೊಂಡಿದ್ದೆ. ಬಟ್ ಈ ಸಲ ಅವಳಿಗೆ ಸಿಪ್ಪರ್ದೇ ಬೇಕು, ನನ್ನ ಫ್ರೆಂಡ್ಸ್ ಎಲ್ಲ ಸಿಪ್ಪರ್ದೇ ತೊಗೊಂಬರ್ತಾರೆ, ನನಗೂ ಸಿಪ್ಪರ್ದೇ ಬೇಕು ಅಂತ ಕೇಳ್ತಿದ್ಲು. ಸೊ ಹಾಗಾಗಿ ಸಿಪ್ಪರ್ದೇ ತೊಗೊಳೋಣ ಅಂದ್ಕೊಂಡಿದ್ದೀನಿ, ತೊಗೊಂಡಿದ್ದೀನಿ. ಯಾವ್ದು ತೊಗೊಂಡಿದ್ದೀನಿ ಅಂತ ಲಾಸ್ಟಿಗೆ ತೋರಿಸ್ತೀನಿ. ಹಾಗೆ ಇಲ್ಲಿ ಬಾಟಲ್ಸ್ ಎಲ್ಲ ಬಂದು ಒಂದು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಈ ರೀತಿ ಸಮಥಿಂಗ್ ಇತ್ತು. ಸೊ ಹಾಗಾಗಿ ಪರವಾಗಿಲ್ಲ, ಕಮ್ಮಿ ಅನ್ನಿಸ್ತು ಈ ಒಂದು ಕಿಡ್ಸಲ್ಲಿ. ಬಟ್ ಅಲ್ಲಿ ನಾನು ನಿಮಗೆ ತೋರಿಸಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲ, ಅಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಅನಿಸುತ್ತೆ. ಇಲ್ಲಿ ಅಲ್ಲಿಗಿಂತ ಇಲ್ಲಿ ಹೋಲ್ಸ್ಕೊಂಡ್ರೆ ಸ್ವಲ್ಪ ಕಮ್ಮಿ ಅನ್ನಿಸ್ತು ನನಗೆ. ಹಾಗಾಗಿ ಇಲ್ಲಿಗೆ ಬಂದೆ. ಬಟ್ ಬಟ್ಟೆನೂ ಅಷ್ಟೇ, ಎಲ್ಲನೂ ವೆಸ್ಟರ್ನ್ ವೇರೆಲ್ಲ ಸಖತ್ತಾಗಿರುತ್ತೆ, ಕಮ್ಮಿನೂ ಆಗಿರುತ್ತೆ. ನನಗೆ ಇಷ್ಟ ಆಯಿತು. ಇಲ್ಲೇ ಇವಾಗ ಜಾಸ್ತಿ ನಾವು ಅಮ್ముಗೆ ಮತ್ತು ಚಿನ್ಮಯ್ಗೆಲ್ಲ ಬಟ್ಟೆ ಪರ್ಚೇಸ್ ಮಾಡೋದು. ಸೊ ಅಲ್ಲೂ ತೊಗೊತೀವಿ ಒಂದೊಂದ್ಸಲಿ, ಅಲ್ಲೆಲ್ಲ ಚಿನ್ಮಯ್ಗೆ ನಾನು ಕ್ರೀಮ್ಸ್ ಎಲ್ಲ ಅಲ್ಲಿ ತೊಗೊತಿದ್ವಿ. ಬಟ್ಟೆ ಸಲ ಇವಾಗ ಇಲ್ಲಿ ನನಗೆ ಕಮ್ಮಿ ಅನಿಸ್ತು ಪ್ರೈಸು. ಸೊ ಹಾಗೆ ಡಿಸೈನು ಎಲ್ಲ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ಇಲ್ಲೂ ಒಂದೊಂದ್ಸಲಿ ತೊಗೊತೀವಿ. ನಂತರ ನಾನು ಒಂದು ಹಾಗೆ ನಿಪ್ಪಲ್ ಬಾಟ್ಲನ್ನ ನೋಡ್ತಾ ಇದ್ದೆ. ಚಿನ್ಮಯ್ಗೆ ಅವನಿಗೆ ಇವಾಗ ಹಸು ಹಾಲು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದು ನಾನು ನಿಪ್ಪಲ್ ಬಾಟ್ಲಲ್ಲಿ ಕುಡ್ಸೋಣ ಅಂತ ನೋಡ್ತಾ ಇದ್ದೆ, ಬಟ್ ತೊಗೊಂಡಿಲ್ಲ. ಮನೆಯಲ್ಲಿ ಒಂದು ಇದೆ, ಬಟ್ ಅವನು ನಿಪ್ಪಲ್ ಬಾಟ್ಲಲ್ಲಿ ಕುಡಿಯೋಲ್ಲ ಅಷ್ಟು, ಗ್ಲಾಸಲ್ಲೇ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಸುಮ್ಮನೆ ನೋಡ್ತಾ ಇದ್ದೆ ಎಷ್ಟು ಪ್ರೈಸು ಅಂತ, ಬಟ್ ತೊಗೊಂಡಿಲ್ಲ. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಅಲ್ಲೊಂದಷ್ಟು ಇನ್ನರ್ ವೇರ್ಸು ಮತ್ತು ಇನ್ನೇನೇನೋ ತೊಗೊಂಡು ಅವಳಿಗೆ ಪವನ್ ಮಾರ್ಟ್ಗೆ ಬಂದ್ವಿ. ಬಗ್ಲುಗುಂಟೆಲ್ಲೇ ಇರೋ ಪವನ್ ಮಾರ್ಟ್ಗೆ ಬಂದಿದ್ದೀವಿ. ನನಗೆ ಅಮ್ముಗೆ ಲಂಚ್ ಬಾಕ್ಸ್ ಬೇಕಾಗಿತ್ತು, ನಂತರ ಬಾಟಲ್ಸ್ ಬೇಕಾಗಿತ್ತು. ನೋಡ್ತಾ ಇದ್ವಿ. ಬಾಟಲ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಸ್ಟೀಲ್ ಇತ್ತು, ಸ್ಟೈನ್ಲೆಸ್ ಸ್ಟೀಲು, ಬಟ್ ತುಂಬ ದೊಡ್ಡದು, ಹಾಗಾಗಿ ತೊಗೊಂಡ್ಲಿಲ್ಲ. ಮತ್ತು ಬಾಕ್ಸು ನೋಡ್ತಾ ಇದ್ದೆ, ಸ್ಟೈನ್ಲೆಸ್ ಸ್ಟೀಲೇ ಬೇಕಾಗಿತ್ತು ನನಗೆ. ಆದರೆ ಈ ಥರ ಬೇಡ, ಯಾವ ಥರ ಬೇಕಾಗಿತ್ತು ಅಂದರೆ ಒಳಗಡೆನೇ ತ್ರೀ ಪಾರ್ಟ್ ಪಾರ್ಟ್ ಥರ ಇರುತ್ತೆ. ಒಂದು ಕಡೆ ಸ್ನ್ಯಾಕ್ಸ್ ಹಾಕಿದ್ರೆ ಒಂದು ಕಡೆ ಚಪಾತಿ ಅಥವಾ ಪಲ್ಯ ಏನಾನ ಹಾಕೋಕ್ಕೆ ಚೆನ್ನಾಗಿರುತ್ತೆ, ಆ ಥರ ಬೇಕಾಗಿತ್ತು. ಬಟ್ ಅಲ್ಲಿ ಆ ಥರ ವೆರೈಟೀಸ್ ಇರಲಿಲ್ಲ. ಈ ಥರ ಸ್ಮಾಲ್ ಬಾಕ್ಸ್ ಅದರೊಳಗಡೆ ಈ ಥರ ಇತ್ತು. ಅಮ್ముಗೆ ಯು ಎಲ್ ಕೆ ಜಿಲಿ ಆ ಥರ ಬಾಕ್ಸ್ ತಕ್ ತಕ್ಕೊಟ್ಟಿದ್ದೆ, ಬಟ್ ಅಷ್ಟಿಷ್ಟ ಆಗ್ತಾಯಿರಲಿಲ್ಲ ನನಗೆ. ಸರಿ ಅಂದ್ಬಿಟ್ಟು ನೋಡಿದ್ವಿ, ಬಟ್ ಬಾಕ್ಸೂ ಸಿಗಲಿಲ್ಲ, ಬಾಟಲು ಸಿಗಲಿಲ್ಲ. ಹಾಗೆ ಅಲ್ಲೊಂದಷ್ಟು ನನಗೆ ಕಿಚನ್ಗೆ ಬೇಕಾಗಿರೋವಂಥ ಒಂದಷ್ಟು ಐಟಮ್ ತೊಗೊಂಡು ನಂತರ ಸೆಕೆಂಡ್ ಫ್ಲೋರಲ್ಲೇನೋ ಬಂದ್ವಿ. ಅಲ್ಲಿ ಒಂದಷ್ಟು ಸ್ಕೂಲಿಗೆ ಬೇಕಾಗೋಂಥದ್ದು ಕ್ರಯಾನ್ಸ್ಗಳು, ಹಾಗೆ ಜಾಮೆಟ್ರಿ ಬಾಕ್ಸು ಈ ಥರ ಎಲ್ಲ ಇತ್ತು. ನೋಡ್ತಾ ಇದ್ಲು. ನಾವು ತುಂಬ ವೆರೈಟೀಸೇ ಇತ್ತು ಬಾಕ್ಸ್ಗಳು. ಬಟ್ ಏನಂದರೆ ನನ್ನ ಮಗಳಿಗೆ ಸ್ಕೂಲ್ ಹತ್ರ ಒಂದು ಶಾಪಲ್ಲಿ ನೋಡಿಬಿಟ್ಟಿದ್ದಾಳೆ ಕಾರು ಕಾರ್ ಥರ ಜಾಮೆಟ್ರಿ ಬಾಕ್ಸು. ಸೊ ಅದು ಇಲ್ಲಿತ್ತು. ಬಟ್ ಏನಂದರೆ ಆ ಕಾರ್ ಜಾಮೆಟ್ರಿ ಒಳಗಡೆ ಇನ್ನೊಂದು ಸ್ಮಾಲ್ ಕಾರ್ ಇತ್ತಂತೆ. ಸೊ ಅದರಲ್ಲಿ ಏನಂದರೆ ಎರೇಸರು, ಶಾರ್ಪ್ನರು ಈ ರೀತಿ ಎಲ್ಲ ಹಾಕೋಣ ಥರದ್ದು ಇತ್ತಂತೆ. ಸೊ ಅದೇ ಬೇಕು ಅಂತ ಹುಡುಕ್ತಾ ಇದ್ಲು. ಬಟ್ ಸರಿ ಅಂದ್ಬಿಟ್ಟು ಅವ್ರ ಅಪ್ಪನೂ ಸರಿ ಅಲ್ಲೇ ಕೊಡಿಸ್ತೀನಿ ಬಿಡು ಅಂದ್ಬಿಟ್ಟು ನೋಡಿದ್ವಿ. ತುಂಬ ವೆರೈಟೀಸ್ ಇತ್ತು. ನೋಡು ಅಮ್ಮ ತಗೋ ಅಂದರೆ ಅವಳು ತೊಗೊಂಡ್ಲಿಲ್ಲ. ಸರಿ ಅಂದ್ಬಿಟ್ಟು ಜಾಮೆಟ್ರಿ ಬಾಕ್ಸ್ ತೊಗೊಂಡ್ಲಿಲ್ಲ. ನಂತರ ನನ್ನ ಹಸ್ಬೆಂಡು ಕ್ರೇಯನ್ಸ್ ಎಲ್ಲ ಇತ್ತಲ್ಲ, ಅವಳಿಗೆ ಸ್ಕೂಲಲ್ಲಿ ಕ್ರೇಯನ್ಸು ಹಾಗೆ ಶೂಸು ಈ ಥರ ಎಲ್ಲ ಏನು ಕೊಡಲ್ಲ, ನಾವೇ ಪರ್ಚೇಸ್ ಮಾಡಬೇಕು. ಸೊ ಹಾಗಾಗಿ ಕ್ರೇಯನ್ಸ್ ಎಲ್ಲ ತೊಗೊತಿದ್ವಿ ಅವಳಿಗೆ ಡ್ರಾಯಿಂಗ್ಸ್ ಮಾಡೋಕ್ಕೆಲ್ಲ.
ತುಂಬ ದೊಡ್ಡದೇ ತೊಗೊಂಡ್ವಿ, ಚಿಕ್ಕದೇನಿಲ್ಲ. ದೊಡ್ಡದು ತೊಗೊಂಡ್ರೆ ಕಮ್ಮಿ ಪ್ರೈಸು. ಸೊ ಹಾಗಾಗಿ ಕ್ರಯನ್ಸ್ ಎಲ್ಲ ತೊಗೊಂಡು ತೊಗೊಳಕ್ಕೆ ಇಷ್ಟ ನನ್ನ ಮಗಳಿಗೆ. ಜಾಮೆಟ್ರಿ ಬಾಕ್ಸ್ ತುಂಬಾ ತೆಗೆದು ನೋಡ್ತಿದ್ದಾಳೆ, ಬಟ್ ಒಂಥರ ಮನಸ್ಸು ಆ ಥರದ್ದು ತೊಗೊಬೇಕು ಅಂತ. ಸರಿ ಅಂದ್ಬಿಟ್ಟು ಲಾಸ್ಟಿಗೆ ಕೊನೆಗೂ ತೊಗೊಂಡ್ಲೆ. ಎಲ್ಲ ಹೇಳಿದ್ಕೂ ಅಲ್ಲೇ ತೊಗೊಂಡು ಅಲ್ಲೇ ತಗೊಡ್ತೀನಿ ಅಂದರು ಅವರಪ್ಪ. ಸೊ ಹಾಗಾಗಿ ನಾವು ಹೋದ್ವಿ. ಹಾಗೆ ಒಂದಷ್ಟು ಹೇಳಿದ್ನಲ್ಲ ಕ್ರಯನ್ಸು, ಮತ್ತು ಇನ್ನೇನು ತೊಗೊಂಡಿದ್ದೀನಿ ತೋರಿಸ್ತೀನಿ ಲಾಸ್ಟಿಗೆ ಏನೇನು ತೊಗೊಂಡ್ವಿ ಅಂತ.
ಪ್ರೈಸ್ ಕೊಟ್ಟು ಮಾತ್ರ.
ಕ್ರಯನ್ಸ್ ಅಲ್ಲಿ ತಗೊಂಡ್ರು ಪಪ್ಪ ಇವಾಗ ಒಂದು ಬ್ಯಾಗ್ ಸೆವೆಂಟಿ ಫೈವ್ ರುಪೀಸ್ ಇದು.
ಅದೇ.
ಸಿಕ್ಸ್ಟಿ ರುಪೀಸ್ ಅಷ್ಟೇ.
ಹ್ಞೂ ಬಿಡು ಮಗನೇ, ಅದೇ ಇರಲಿ. ಇವೆಲ್ಲ ಇವಂತರ್ದು ಬೇಡ ಅವು.
ಜಾಮಿಟ್ರಿ ಬಾಕ್ಸ್ಗಳವೆ ನೋಡ್ ಮನೆ.
ಅವನು ಅದನ್ನೇ ಇಷ್ಟ ಮಾಡ್ತೀನಿ.
ಪೌಚಾ ಏನು ಕಣ,
ಲವ್ ಪೌಚ ನಿಕ್ ಬಂಗಾರಿ, ದೊಡ್ಡವ್ರ ಥರ ಬೇಡ, ಜಾಮೆಟ್ರಿ ಬಾಕ್ಸ್ ತಗೋ ನೀನು ಪ್ಲೀಸ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಇಷ್ಟ ಅಲ್ಲಿ ತೊಗೊಳಕ್ಕೆ, ಬಟ್ ಆದ್ರೂ ಅವಳಿಗೆ ತೊಗೊಳಕ್ಕೆ ಮನಸ್ಸಿಲ್ಲ. ಪೌಚ್ ತೊಗೊತೀನಿ ಅಂದ್ಲು, ಬಟ್ ಬೇಡ ಮಗಳು, ಅದಷ್ಟೇ. ಅವಳ ಹತ್ರ ಎಷ್ಟು ಪೌಚು, ಎಷ್ಟು geometry box, U K G sorry L K ಜಿಲೇ ಎಷ್ಟು ಥರ, ಒಂದು ಮೂರು ಥರ ಬಾ ಜಾಮಿಟ್ರಿ ಬಾಕ್ಸು, ಒಂದೆರಡು ಥರ ಪೌಚು ಈ ಥರ ಎಲ್ಲ ಇಟ್ಕೊಂಡಿದ್ಲು. ನಮಗೆ ನಾನು ನೆನ್ಸ್ಕೊತಾ ಇರ್ತೀನಿ, ನಮಗೆಲ್ಲ S L C eighth seventh ಈ ಥರ ಇದ್ದರೂ ಪೌಚ್ ಬರ್ತಾ ಇರಲಿಲ್ಲ. ನಮಗೆ ಎಷ್ಟು ಇಷ್ಟ ತೊಗೊಂಡೋಗೋಕ್ಕೆ, ಬಟ್ ನಮಗೆ ಆವಾಗ ಕೊಡಿಸೋ ಪರಿಸ್ಥಿತಿಲಿ ಇರಲಿಲ್ಲ. ಸೊ ನನ್ನ ಮಗಳಿಗೆ ಏನೇ ಅಂದರೆ ಅವಳು ನೋಡಿದ ತಕ್ಷಣವೇ ಅದು ಬೇಕು ಅಂತ ಹಠ. ಬಟ್ ಅಷ್ಟಾಗಿ ಹಠ ಮಾಡಲ್ಲ, ಬಟ್ ಬೇಕು ಅಂತ ಡಲ್ ಆಗೋಗ್ತಾಳೆ. ಬಟ್ ಏನಾಗಿ ನಮಗೆ ಅವಳನ್ನ ನೋಡೋಕ್ಕೆ ಇಷ್ಟ ಆಗಲ್ಲ, ಆ ಥರ ಡಲ್ ಆದರೆ ಕೊಡಿಸ್ಬೇಕು ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ಸರಿ ಅಂದ್ಬಿಟ್ಟು ಅಲ್ಲೇ ಕೊಡಿಸ್ತೀನಿ ಜಾಮೆಟ್ರಿ ಬಾಕ್ಸ್ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ನಂತರ ಅಲ್ಲೇ ಪಕ್ಕದ ಶಾಪಲ್ಲೇ, ಸೊ ಪವನ್ ಮಾರ್ಟ್ ಇದೆಯಲ್ಲ ಅದ್ರ ಪಕ್ಕದಲ್ಲೇ ಈ ಥರ ಬ್ಯಾಗು ಮತ್ತು ಶೂಸ್ ಎಲ್ಲ ದೊಡ್ಡ ಅಂಗಡಿ ಇತ್ತು. ಸೊ ಅದರೊಳಗಡೆ ಬಂದಿದ್ದೀವಿ ಅಮ್ಮಗೆ ಬ್ಯಾಗ್ ನೋಡೋಣ ಅಂತ, ಸ್ಕೂಲ್ ಬ್ಯಾಗು ಹಾಗೆ ಶೂಸೂ ಎಲ್ಲ ಸಿಗುತ್ತೆ. ಸೊ ಅಲ್ಲಿಗೆ ಬಂದಿದ್ದೀವಿ, ಶೂಸು ಮತ್ತು ಬ್ಯಾಗ್ ತೊಗೊಳೋಣ ಅಂತ, ಹಾಗೆ ಲಂಚ್ ಲಂಚ್ ಬ್ಯಾಗು ತೊಗೊಳೋಣ ಅಂತ ಬಂದಿದ್ದೀವಿ.
ಸಾಕಾಗುತ್ತಲ್ಲ ಸೈಜು?
ಸಾಕು ಸಾಕು
ಒಂದು ಐದು ಬುಕ್ ಇಡ್ತಾರಾ?
ಇಟ್ಕೊಂಬ.
ಪ್ರೈಸ್ ನಿಮಗೆ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್ ಬರುತ್ತೆ.
ಓಕೆ,
ಇಲ್ಲಿ ಫೈವ್ ತೌಸಂಡ್ ತನಕ ಸಿಗುತ್ತೆ ನಿಮಗೆ. ಯಾವ ಬ್ರ್ಯಾಂಡ್ ಬೇಕು ಟೋಮಿ ಇದೆ, ಮತ್ತು ಅಮೆರಿಕನ್ ಟೂರಿಸ್ಟು, ಸ್ಕೈ ಬ್ಯಾಗ್ಸು.
ಹೌದು.
ಇದು ಫೆದರ್ ಅವ್ರದ್ದು, ಇದು ಇದು ವೈಟ್ ಟಾಪ್ ಕಂಪ್ನಿ. ಇದು ಕಡಿಮೆ ಇದೆ ರೇಟ್ ನಿಮಗೆ. ಇದು ಬಂದು ನಿಮಗೆ six ninety five ಬರುತ್ತೆ, six hundred ninety five.
ಇನ್ನೊಂಚೂರು
ಹಾಂ,
ಯಾಕೆ
ದೊಡ್ಡದು ಬೇಕು.
ಅವ್ರು ಲಾಗ್ ಮಾಡ್ತಾರೆ ಅದಕ್ಕೆ.
ದೊಡ್ಡ ಬೇಕಾ ನಿಮಗೆ? ಟ್ವೆಂಟಿ ಪರ್ಸೆಂಟ್ ಆಫರ್ ಬರುತ್ತೆ, ಟ್ವೆಂಟಿ ಪರ್ಸೆಂಟ್.
ಅಲ್ಲಿ ಸ್ಟೀಲ್ ಕವರ್ ಇದಾಗಿರುತ್ತಲ್ಲ ಅದಿಲ್ವಾ?
ಅದೇ
ಸಿಲ್ವರ್ ಪೇಪರ್ ಥರ ಕವರ್ ಆಗಿ
ಹಾಂ, ಇದೊಂದು ಬರುತ್ತೆ.
ಓಕೆ ಫ್ರೆಂಡ್ಸ್, ಬ್ಯಾಗು ಮತ್ತು ಲಂಚ್ ಬ್ಯಾಗು ಮತ್ತು white shoe and black shoe ತೊಗೊಂಡು ನಂತರ ಹಾಗೆ ಬರ್ತಾ ಬಗ್ಲುಗುಂಟೆಯಲ್ಲೇ ನನ್ನ ಬಾಟ್ಲು ಮತ್ತು ಲಂಚ್ ಬಾಕ್ಸ್ ಒಂದು ತೊಗೊಂಡಿರಲಿಲ್ಲ ಅಂತ ಹೇಳಿದ್ನಲ್ಲ, ಸೊ ಇಲ್ಲೊಂದು ಅಂಗಡಿಗೆ ಬಂದ್ವಿ. ಸೊ ಪಾತ್ರೆ ಅಂಗಡಿ ಅಂತಾರಲ್ಲ, ಆ ಥರ ಅಂಗಡಿಗೆ ಬಂದ್ವಿ. ಸೊ ಬಾಟಲ್ ನೋಡಿದ್ವಿ, ಅಲ್ಲೇ ಚೆನ್ನಾಗಿತ್ತು. ಹಾಗೆ ಬಾಟಲ್ ಮತ್ತು ಈ ಥರ ಬಾಕ್ಸ್ ನೋಡ್ತಾ ಇದ್ದೀನಿ, ಇಲ್ಲೂ ಅಷ್ಟೇ ಆ ಥರ ಬಾಕ್ಸ್ ಸಿಗಲೇ ಇಲ್ಲ. ಸರಿ ಅಂದ್ಬಿಟ್ಟು ಬಾಕ್ಸ್ ಸಿಗಲಿಲ್ಲ, ಸರಿ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿವಂತೆ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಸರಿ ಅಂದ್ಬಿಟ್ಟು ಬಾಟ್ಲೊಂದು ತೊಗೊಂಡು ಬಂದ್ವಿ ಅಮ್ಮ ಮನೆಗೆ. ಚಿನ್ಮಯ್ ಮಲಗಿದ್ದ, ಸೊ ನಾವು ಬರೋಷ್ಟೊತ್ತಿಗೆ ಎದ್ದ, ಅವಾಗ ತಾನೇ ಎದ್ದ ಅಂದ ನನ್ನ ತಮ್ಮ. ಎದ್ದೇ ಇದ್ದ ಆಗಲೇ. ಸರಿ ಫ್ರೆಂಡ್ಸ್, ನಾನು ಬಂದು ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ಒಂದೆರಡು ಟಿಫನ್ದು ಪ್ಲೇಟು ಈ ಥರ ನಾನು ಫಸ್ಟ್ ತೋರಿಸಿದ್ನಲ್ಲ, ಅದು ನನ್ನ ಮಗಳಿಗೆ ತುಂಬ ಇಷ್ಟ ಆ ಥರ ಪ್ಲೇಟ್ಸು. ಸೊ ಹಾಗಾಗಿ ಅವಳಿಗೆ ಆ ಥರ ಪ್ಲೇಟ್ ಒಂದೆರಡು ತೊಗೊಂಡು ನಂತರ ನನಗೆ ಇದೊಂದೇ ಒಂದಿತ್ತು, ನನಗಿನ್ನೂ ಜಾಸ್ತಿ ಬೇಕಾಗಿ ಸೊ ಒಂದಿತ್ತು ಅಷ್ಟೇ. ಹಾಗಾಗಿ ಆ ಥರದ್ದೊಂದು ಪ್ಲೇಟು ಏನಾನ ಸರ್ವ್ ಮಾಡೋಕ್ಕೆಲ್ಲ ಚೆನ್ನಾಗಿತ್ತು. ಬಜ್ಜಿ ಪಕ್ಕದಲ್ಲಿ ಚಟ್ನಿ ಈ ಥರ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಥರ ಒಂದು ಪ್ಲೇಟ್ ತೊಗೊಂಡೆ. ನಂತರ ಕ್ರೇಯನ್ಸು, ನಂತರ ಈ ಥರ ಒಂದು ಬಾಕ್ಸ್ ತೊಗೊಂಡೆ, ಹಾಟ್ ಬಾಕ್ಸ್ ಥರ. ಸೊ ಬಾಕ್ಸ್ ಸಿಗಲಿಲ್ವಲ್ಲ, ಏನಾನ ಒಂದು ಚಪಾತಿ ಪೂರಿ ಎಲ್ಲ ಹಾಕಿದ್ರೆ ಇದಕ್ಕೆ ಸಾಫ್ಟಾಗಿ ಇನ್ನೂ ಬಿಸಿ ಸ್ವಲ್ಪ ಇರುತ್ತೆ ಅಂದ್ಕೊಂಡು ಆ ಥರ ಒಂದು ಬಾಕ್ಸ್ ತೊಗೊಂಡೆ. ನಂತರ ಚಿನ್ಮಯ್ ಒಂದಷ್ಟು ಒಂದೆರಡು ಪ್ಯಾಂಟು ನೋಡಿದೆ, ಬಟ್ ಸಿಗಲಿಲ್ಲ. ಇದೊಂದು ಇಷ್ಟ ಆಯಿತು, ರ್ಯಾಬಿಟ್ ಬಂದಿದೆ ಮುಂದೆ, ಅದೊಂದು ಪ್ಯಾಂಟ್ ತೊಗೊಂಡೆ. ನಂತರ ಇದು ಅಮ್ಮಗೆಲ್ಲ ಇನ್ನರ್ ವೇರು, ಶಾರ್ಟ್ಸು, ಹಾಗೆ ಇದನ್ನು ತೊಗೊಂಡಿದ್ದು ಡ್ರೆಸ್ ಒಳಗೆ ಹಾಕೋಕ್ಕೆ ಅವಳಿಗೆ ಬೇಕಾಗಿತ್ತು. ಸೊ ಈ ಥರ ಒಂದು ಕಾಟನ್ ಥರದ್ದು ತೊಗೊಂಡೆ, ಚೆನ್ನಾಗಿದ್ದು, ಕ್ವಾಲಿಟಿ ಎಲ್ಲ ಸಖತ್ತಾಯಿತು. ನಾನು ಸ್ಟಾರ್ಟಿಂಗೇ ಹೋಗ್ತಾ ಒಂದು ಅಂಗಡಿಗೆ ಹೋದ್ವಲ್ಲ, ಕಿಡ್ಸ್ ಅಂಗಡಿ, ಸೊ ಅಲ್ಲಿ ತೊಗೊಂಡಿದ್ದು ಒಂದಕ್ಕೇನೋ ಒನ್ ಫಿಫ್ಟಿ. ಸೊ ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಬಟ್ ಅವರೇನಂದರು ಡೈಲಿ ಯೂಸ್ ಮಾಡೋಕ್ಕಲ್ವ, ಈ ಥರ ಕಂಪ್ನಿ ಬ್ರ್ಯಾಂಡೆಡ್ ತೊಗೊಂಡ್ರೆ ನಿಮಗೆ ಯೂಸ್ ಆಗುತ್ತೆ, ಏನೂ ಹಾಳಾಗಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಒಂದಕ್ಕೆ ಒನ್ ಫಿಫ್ಟಿ, ಅದು ಸ್ವಲ್ಪ ಜಾಸ್ತಿನೇ ಅನ್ನಿಸ್ತು. ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋದು, ತೊಗೊಂಡ್ವಿ. ನಂತರ ಇದೊಂದೆರಡು ಬೌಲ್ ತೊಗೊಂಡೆ, ನನಗೆ ತುಂಬ ಇಷ್ಟ ಆಯ್ತು ಇದು. ನಾನು ಅದೇ ಹೇಳಿದ್ನಲ್ಲ ರೆಸಿಪಿ ಮಾಡ್ತಾಯಿರ್ತೀನಿ ಅಂತ. ಸೊ ಇದರಲ್ಲಿ ಏನಾದರೂ ಮೊಸರು, ತುಪ್ಪ ಮತ್ತು ನಾನು ಹಾಕೊಂಡು ತೋರ್ಸೋಕ್ಕೆ ಚೆನ್ನಾಗಿದೆ ಅಂತ ತೊಗೊಂಡೆ. ನಂತರ ನನ್ನ ತಮ್ಮ ಕೇಳ್ತಿದ್ದೆ ಎರಡೆರಡು ತೊಗೊಂಡಿದ್ಯಾ ಅಂತ. ನಾನು ಸದ್ಯಕ್ಕೆ ಇರಲಿ ಅಂದ್ಬಿಟ್ಟು ಎರಡು ತೊಗೊಂಡೆ. ನಂತರ ಈ ಒಂದೆರಡು ತೊಗೊಂಡೆ, ಏನಾನ ಸ್ಪೈಸಸ್ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದೆರಡು ತೊಗೊಂಡೆ. ಕಮ್ಮಿ ಕಮ್ಮಿ ಪ್ರೈಸ್ ಅನಿಸ್ತು, ಟ್ವೆಂಟಿನೋ ಏನೋ ಅನ್ನಿಸ್ತು ಒಂದೊಂದು ಪೀಸ್ಗೆ. ಸೊ ಮರ್ತೋಗಿದ್ದೀನಿ ಎಷ್ಟು ಅಂತ ಗೊತ್ತಿಲ್ಲ. ಸರಿ ಫ್ರೆಂಡ್ಸ್, ಆಮೇಲೆ ಈ ಒಂದೆರಡು ಲ ಸ್ನ್ಯಾಕ್ಸ್ ಹಾಕೋಕ್ಕೆ ನನ್ನ ಮಗಳಿಗೆ, ಹಾಗೆ ನನ್ನ ಹಸ್ಬೆಂಡ್ಗೆ ಸಲಾಡ್ ಹಾಕ್ತಾಯಿರ್ತೀನಿ ಅವಾಗವಾಗ, ಅದನ್ನು ಹಾಕೋಕ್ಕೆಲ್ಲ ಚೆನ್ನಾಗಿದೆ ಅನ್ನಿಸ್ತು. ಫಾರ್ಟಿ ನೈನ್ ರುಪೀಸು ಏನೋ ಇದು ಒಂದೊಂದು ಪೀಸ್ಗೆ, ಕಮ್ಮಿ ಚ ಬಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಸೊ ಇದೆಲ್ಲ ನಾನು ಪವನ್ ಮಾರ್ಟಲ್ಲೇ ಪರ್ಚೇಸ್ ಮಾಡಿದ್ದು, ಚೆನ್ನಾಗಿತ್ತು. ಸೊ ಈ ಒಂದೆರಡು ತೊಗೊಂಡೆ. ನಂತರ ಲಂಚ್ ಬ್ಯಾಗ್ನ ತೊಗೊಂಡೆ. ಇದೊಂದು ಲಂಚ್ ಬ್ಯಾಗ್ ತೊಗೊಂಡೆ, ಚೆನ್ನಾಗಿದೆ. ಫ್ಯಾಂಟಸಿನ ನಾನು ತೊಗೊಂಡಿರೋ ಕಂಪ್ನಿ ಬಂದು ಫ್ಯಾಂಟಸಿ, ಒಳ್ಳೆ ಬ್ರ್ಯಾಂಡು. ಸೊ ಚೆನ್ನಾಗಿತ್ತು. ಪ್ರೈಸು ಸಹ ಸಮಥಿಂಗ್ ತ್ರೀ ನೈಂಟಿ ನೈನ್ ಅನ್ನೋ ಸಮಥಿಂಗ್ ಇತ್ತು ಇದು. ಸೊ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ, ಬಟ್ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ನಾನು ಯಾವ್ದು ಕೇಳ್ತಿದ್ದೆ ಅಂದರೆ, ನನ್ನ ಮಗಳಿಗೆ ಎಲ್ ಕೆ ಜಿಗೆ ಒಳಗಡೆ ಕೋಟಿಂಗ್ ಸಿಲ್ವರ್ ಪೇಪರ್ ಥರ ಕೋಟಿಂಗ್ ಆಗಿರುತ್ತೆ, ಏನಾನ ಚೆಲ್ಲೋದ್ರು ಅದು ಸಹ ಆಚೆ ಇದಾಗಲ್ಲ, ಲೀಕ್ ಆಗಲ್ಲ. ಸೊ ಈ ಥರದ್ದು ಬೇಕು ಅಂತ ಕೇಳಿದೆ, ಬಟ್ ಆ ಥರದ್ದಿಲ್ಲ ಅಂತ ಅಂದರು. ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋದು, ಬಟ್ ಆ ಥರ ಈ ಥರದ್ದೊಂದು ಲಂಚ್ ಬ್ಯಾಗ್ನ ತೊಗೊಂಡೆ. ಹಾಗೆ ಇದೊಂದು ಬ್ಯಾಗ್ನ ತೊಗೊಂಡೆ, ಫ್ಯಾಂಟಸಿ ಅಂತಲೇ, ಇದೂ ಸಹ ಬ್ರ್ಯಾಂಡು ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಸೂಪರಾಗಿದೆ. ಅವಳಿಗೆ ಕೇಳಿದೆ, ಇಷ್ಟ ಆಯಿತು ಅವಳಿಗೆ. ಅವಳಿಗೆ ಏನು ಇಷ್ಟಪಟ್ಟಿಲ್ಲ ಅಂದರೆ ಏನಕ್ಕೆ ಅಂದರೆ, ಅಲ್ಲಿ ಮುಂದೆ ಒಂದು ಸಣ್ಣದು ಪೌಚ್ ಕೊಟ್ಟಿದ್ದಾರಲ್ಲ, ಅದನ್ನು ನೋಡಿ ಇಷ್ಟಪಟ್ಲು. ಸರಿ ಅಂದ್ಬಿಟ್ಟು ಲಂಚ್ ಬ್ಯಾಗಿಗೂ ಮತ್ತು ಇದಕ್ಕೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡ್ವಿ. ಸೊ ಬ್ಯಾಗ್ ಬಂದು ತೌಸನ್ನು ಹಂಡ್ರೆಡ್ ಏನೋ ಇತ್ತು, ಟೆನ್ ಪರ್ಸೆಂಟ್ ಡಿಸ್ಕೌಂಟಾಗಿ ನೈನ್ ಹಂಡ್ರೆಡ್ ಸಮಥಿಂಗ್ ಏನೋ ಆಯಿತು. ಅದು ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು. ಸೊ ಹೋಗಿದ್ದೀವಲ್ಲ ತೊಗೊಂಬಿಡ್ಬೇಕು. ಸೊ ನಾವೆಲ್ಲ ಬ್ಯಾಗ್ ತೊಗೊತಿದ್ರೆ ಯಪ್ಪ ಈಗಿನ ಕಾಲದಲ್ಲಿ ತೊಗೊಳಕ್ಕಾಗಲ್ಲ. ಅದರಲ್ಲಿ ಇಷ್ಟು ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಎಷ್ಟೊಂದು ಕಾಸ್ಟ್ಲಿ ಅಂದರೆ ಅಪ್ಪ ಕೆಟ್ಟ ನಮಗೇನೆ ಒಂಥರ ಆಗುತ್ತೆ. ನಮಗೆಲ್ಲ ಅವಾಗೆಲ್ಲ ಯಾವ ಬ್ಯಾಗು ಇಲ್ಲ, ಯಾವುದು ಈ ಥರದ್ದು ಏನೇ ಇಲ್ಲ. ಸೊ ಒಂಥರ ಏನು ಮಾಡೋಕ್ಕಾಗಲ್ಲ. ಸರಿ ಫ್ರೆಂಡ್ಸ್, ನಾನು ಬ್ಯಾಗು ಮತ್ತು ಲಂಚ್ ಬ್ಯಾಗ್ ತೊಗೊಂಡು ನಂತರ ಇದು ವೈಟ್ ಶೂವು ಮತ್ತು ಬ್ಲ್ಯಾಕ್ ಶೂ ತೊಗೊಂಡೆ. ವೈಟ್ ಶೂವು ನನಗೆ ಕ್ಲಾತಿಂದು ಬ್ಯಾಡವಾಗಿತ್ತು. ಸೊ ನಾನು ಈ ಸಲ ಕ್ಲಾತ್ ಬೇಡ ಅವಳಿಗೆ, ಎಲ್ ಕೆ ಜಿಲಿ ಕ್ಲಾತ್ ಶೂವೇ ಇದ್ದಿದ್ದು ವೈಟ್ದು, ಬಟ್ ಒಗೆಯೋಕ್ಕಾಗಲ್ಲ, ಒಣಗಲ್ಲ ಅಂದ್ಬಿಟ್ಟು ನನಗೆ ಬೇಡ ಅಂದ್ಕೊಂಡಿದ್ದೆ. ಈ ಥರ ಬ್ಲ್ಯಾಕ್ ತೊಗೊಂಡನಲ್ಲ ಅಂಥದ್ರಲ್ಲೇ ವೈಟ್ ತೊಗೊಳೋಣ ಅಂದ್ಕೊಂಡಿದ್ದು. ಬಟ್ ಏನಂದರೆ ಅಲ್ಲಿ ವೈಟ್ ಇರಲಿಲ್ಲ, ಇವಳ ಸೈಜ್ಗೆ ಇರಲಿಲ್ಲ. ಸರಿ ಅಂದ್ಬಿಟ್ಟು ಆಮೇಲೆ ಇವ್ರ ಸ್ಕೂಲಲ್ಲಿ ಏನಂದರೆ ಈ ಥರ ಕ್ಲಾತಿಂದೇ ಹಾಕ್ಬೇಕಂತೆ ವೈಟ್ ಶೂ, ಏನೋ ಒಂದನೇ ಕ್ಲಾಸಿಂದ ಆ ಥರ ಇದೆ ರೂಲ್ಸು ಅಂತ ಹೇಳಿದ್ರು. ಸೊ ಹಾಗಾಗಿ ಇನ್ನೇನು ಮಾಡೋದು, ಇವಳು ಇವಾಗ ಯು ಕೆ ಜಿ. ಸೊ ಒಂದು ಇನ್ ಒಂದು ಅರ್ಧ ಇಂಚು ಜಾಸ್ತಿ ಇರೋದೇ ತೊಗೊಂಡಿದ್ದೀನಿ ಕ್ಲಾತಿಂದು, ಇದ್ದರೆ ಒಂದನೇ ಕ್ಲಾಸ್ಗೂ ಆಗುತ್ತೆ ಅಂದ್ಬಿಟ್ಟು ಹಾಗಾಗಿ ಕ್ಲಾತಿಂದೇ ತೊಗೊಂಡೆ. ಅದಕ್ಕೆ ಪಾಲಿಷ್ ಮಾಡೋದು ಇದೆ ಅಂತ ಅಂದರು. ಸರಿ ಅಂದ್ಬಿಟ್ಟು ಪ್ಲಾ ಪಾಲಿಷ್ ಮಾಡೋದು ವೈಟ್ ಮತ್ತು ಬ್ಲ್ಯಾಕ್ ಪಾಲಿಷ್ ಮಾಡೋದು ಅವೆರಡು ತೊಗೊಂಡ್ವಿ. ಸೊ ಅಪ್ಪ ಇಷ್ಟು ಶಾಪಿಂಗು ಅಂದರೆ ಇಷ್ಟಕ್ಕೇ ಹತ್ರ ಹತ್ರ ಫೈವ್ ತೌಸಂಡು ಏನೋ ಹತ್ರ ಹತ್ರ ಆಗೋಯಿತು. ಸೊ ಆಚೆ ಹೋಗೋದು ಅಂತೀವಿ, ಬಟ್ ಅದು ಇದು ಅಂತ ತೊಗೊಂಬಿಟ್ರೆ ಲಾಸ್ಟಿಗೆ ಲೆಕ್ಕ ಹಾಕಿದ್ರೆ ಎಷ್ಟಾಗುತ್ತೆ ಅನಿಸ್ಬಿಡುತ್ತೆ ಅಪ್ಪ. ಅದರಲ್ಲೂ ಮಕ್ಕಳಿಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಇದೆ ಅಂದರೆ ಒಂಥರ ಏನಪ್ಪ ಅನಿಸುತ್ತೆ. ಇವಾಗೆಲ್ಲ ಹಂಗೆ ಬ್ರ್ಯಾಂಡ್ ತೊಗೊಂಡ್ರೆ ಒಂಚೂರು ನಮಗೆ ಬಾಳಿಕೆ ಬರುತ್ತೆ ಅನ್ನೋ ಅನ್ನೋಷ್ಟು ಇದು ಅಷ್ಟೇ. ನಾನು ಜಾಸ್ತಿ ಥಿಂಕ್ ಮಾಡೋದು ಹಾಗೇ, ತೊಗೊಳ್ತೀವಿ ಅದನ್ನೇ ಒಂಚೂರು ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ಳೋಣ, ಒಂದು ಏನೂ ಆಗಲ್ಲ, ಬೇಗ ಹಾಳಾಗಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ನಂದಷ್ಟೇ.
ಓಕೆ ಫ್ರೆಂಡ್ಸ್, ಅಮ್ಮ ಮನೆಗೆ ಅಮ್ಮಂಗೆಲ್ಲ ತೋರಿಸ್ಬಿಟ್ಟು ಹಾಗೆ ವೀಡಿಯೋಗೂ ಆಗುತ್ತಂತ ಅಲ್ಲೇ ಎಲ್ಲ ತೋರಿಸ್ಕೊಂಡು ಹಾಗೆ ತುಂಬಾ ಲಗೇಜ್ ಇತ್ತು. ನನ್ನ ನಮ್ಮ ಗಾಡೀಲಿ ಆಗಲ್ಲ ಅಂದ್ಬಿಟ್ಟು ಅಪ್ಪು ಬಾರೋ ಅಂದ್ಬಿಟ್ಟು ನನ್ನ ತಮ್ಮನ್ನು ಕರೆಸ್ಕೊಂಡೆ. ಹಾಗೆ ಅವ್ನು ನೋಡ್ತಾ ಇರ್ಬೋದು ಪಾಪಚ್ಚಿ ಮುಂದೆ ಎಷ್ಟು ಲಗೇಜ್ ಇದೆ ಅಂತ ಅವನೇ ಇಕ್ಕೊಂಡು ಬಂದ ಹೇಗೋ. ಅದೇನಕ್ಕೆ ಅಂದರೆ ಈರುಳ್ಳಿನೂ ಬೆಳ್ಳುಳ್ಳಿ ಈರುಳ್ಳಿನೂ ಆಲೂಗೆಡ್ಡೆ ಎಲ್ಲ ಇತ್ತು, ನನ್ನ ತಮ್ಮನೇ ತೊಗೊಂಬಂದಿದ್ದ. ಸೊ ಕಮ್ಮಿ ಅಂತ ಹೇಳಿದ್ದ, ಹಾಗಾಗಿ ನಾನು ಅವನ ಹತ್ರನೇ ತರಿಸ್ಕೊಂಡಿದ್ದೆ. ಅದನ್ನೆಲ್ಲ ತೊಗೊಂಬರ್ಬೇಕಾಗಿತ್ತಲ್ಲ, ಹಾಗಾಗಿ ಅವ್ನಿಗೆ ಹೇಳಿ ಬಾರೋ ನೀನೇ ಮುಂದೆ ಹಿಡ್ಕೊಬೋದು ಅಂದ್ಬಿಟ್ಟು ಅವನ ಹತ್ರನೇ ಇಟ್ಕೊಂಡು ತೊಗೊಂಬಂದ್ವಿ. ಸೊ ಹಾಗೆ ಬರ್ತಾ ಒಂದಷ್ಟು ಸೌತೆಕಾಯಿ ಮತ್ತು ರೇಷನ್ ಎಲ್ಲ ಹಾಕ್ಸ್ಕೊಬೇಕಾಯಿತು. ರೇಷನೆಲ್ಲ ಹಾಕ್ಸಿ ಬಂದ್ವಿ. ಅವರೇ ತಂದುಕೊಟ್ರು ಮನೆಗೆ ಹಿಂದೆಯೇ. ಸೊ ಮನೆಗೆ ಬಂದ್ವಿ. ಹಾಗೆ ಬರ್ತಾ ಚಿಕನ್ನು ತೊಗೊಂಡು ಬಂದಿದ್ವಿ. ರೇಷನ್ನು ಬಂತು, ಅವರು ಹಿಂದೆಯೇ ತಂದುಕೊಟ್ರು. ಸೊ ಎಗ್ಗನ್ನೆಲ್ಲ ಟ್ರೈಗೆ ಹಾಕ್ಕೊಂಡು ಎಗ್ ಎಗ್ ಟ್ರೈ ಬೇಕು ಅಂದರು. ಸೊ ಎಗ್ಗೆಲ್ಲ ಹಾಕ್ಕೊಂಡು ನಮ್ಮ ಟ್ರೈ ಬಾಕ್ಸಿಗೆ ಜೋಡಿಸ್ಕೊಂಬಿಟ್ಟು ಎಗ್ ಟ್ರೈ ಕೊಡ್ತಾಯಿದ್ದೀನಿ. ಸೊ ರೇಷನ್ನ ನೋಡ್ಕೊಂಬಿಡೋಣ ತಾಳು ಅಂತ ನೋಡ್ತಾಯಿದ್ದೆ. ಏನು ಬೇಡ ಬಿಡು ಅಂದರು ನನ್ನ ಹಸ್ಬೆಂಡ್. ಏಕೆಂದರೆ ಅವರು ನಾವು ಬರ್ದಿರೋದೇ ಒಂದು ಬರ್ದಿದ್ರೆ ಅವರು ಕೊಡೋದೇ ಒಂದು ಕೊಟ್ಬಿಟ್ಟಿರ್ತಾರೆ. ಸೊ ಪರವಾಗಿಲ್ಲ ಬಿಡು, ಏನಾಗಲ್ಲ ಅಂತ ಅಂತಾಯಿದ್ರು. ಸೊ ನೋಡಿ, ಅನ್ನಪೂರ್ಣ ನಾನು ಒಂದು ಬ್ರ್ಯಾಂಡ್ ಸ ಇದಾಗಿಬಿಟ್ಟಿದ್ರೆ ಅದೇ ಬ್ರ್ಯಾಂಡು ಬೇಕು ನನಗೆ ನೆಕ್ಸ್ಟು. ಬಟ್ ಇವರು ಏನಂದರೆ ಚೇಂಜ್ ಮಾಡಿಬಿಡ್ತಾರೆ, ಒಂದು ಎರಡು ಮೂರು ಥರ ಇರುತ್ತಲ್ಲ, ಚೇಂಜ್ ಮಾಡಿ ಕೊಟ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ ಬಿಡು, ಈ ಸಲ ಇದ್ದರೂ ಇರಲಿ ಅಂತ ಹೇಳ್ತಾಯಿದ್ರು. ಇದು ಅಷ್ಟೇ, ಆಶೀರ್ವಾದ ನಾನು ತೊಗೊಳೋದು ಅನ್ನಪೂರ್ಣ ಕಟ್ಟು ಕಳಿಸಿದ್ರು. ಹಾಗೆ ಉಪ್ಪು ಅಷ್ಟೇ, ಟಾಟಾ ಸಾಲ್ಟ್ ತೊಗೊಂಡ್ರೆ ಅನ್ನಪೂರ್ಣನೇ ಕಟ್ಟು ಕಳಿಸಿದ್ರು. ಹಾಗೆ ಲೂಸೆಲ್ಲ ಕಟ್ಬಿಟ್ಟು ಕೊಟ್ಬಿಡ್ತಾರೆ ಒಂದೊಂದು ಏನಾನ ಬರೆದಿದ್ರೆ. ಹಾಗಾಗಿ ನೋಡ್ತೀನಿ ಅಂದರೆ ನನ್ನ ಹಸ್ಬೆಂಡ್ ಪರವಾಗಿಲ್ಲ ಬೇಡ ಬಿಡು ಅಂದರು. ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋದು ಅಂತ ಹಾಗೆ ಇಟ್ಕೊಂಡು ನಂತರ ಅಡುಗೆ ಮಾಡೋಕ್ಕೆ ಲೇಟ್ ಆಗಿಬಿಟ್ಟಿತ್ತು. ಆಗಲೇ ಸೆವೆನ್ ಓ ಕ್ಲಾಕ್ ಏನೋ ಆಗಿಬಿಟ್ಟಿತ್ತು. ಸೊ ಪಟ ಪಟ ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಚಿಕನ್ ತಂದಿದ್ರಲ್ಲ, ನೈಟ್ ಒಂದೇ ಟೈಮಿಗಲ್ವ ಅಂದ್ಬಿಟ್ಟು ಒಂಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು chicken biryani ಹಾಗೆ ಕಬಾಬು ಫ್ರೈ ಮಾಡಿದ್ದೆ. chicken biryani ಜೊತೆ ಫ್ರೈ ಮಾಡಿದ್ರೆ ಚೆಂದ. ಸೊ ಹಾಗೆ ಮೊಸರು ಬಜ್ಜಿನೂ ಮಾಡಿದ್ದೆ. ಸೊ ತೋರಿಸ್ತೀನಿ ಏನೇನು ಮಾಡಿದ್ದೆ ಅಂತ. ಸೊ ರೆಸಿಪಿ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿಲ್ಲ, ಶಾರ್ಟ್ಸಲ್ಲಿ ಹಾಕಿರ್ತೀನಿ ನಾನು ರೆಸಿಪಿ ಎಲ್ಲ. ಸೊ ರೆಸಿಪಿ ಇದೆಲ್ಲ ತೋರಿಸಿದ್ರೆ ಇದರಲ್ಲೂ ತುಂಬ ಲೆಂತಿ ಆಗೋಗುತ್ತೆ, ಹಾಗಾಗಿ ರೆಸಿಪಿ ಎಲ್ಲ ತೋರಿಸಲ್ಲ. ನೋಡಿ ಕಿಚನೆಲ್ಲ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ, ಪಟ ಪಟ ಅಂತ ಮಾಡಿಬಿಡೋಣ ಅಂತ. ಸೊ ಟೈಮು ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಅಲ್ಲಿಂದ ಬರೋಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ಅದಕ್ಕೋಸ್ಕರ ನಾನು ರೆಸಿಪಿ ಎಲ್ಲ ಏನು ಅಪ್ಲೋಡ್ ಮಾಡ್ತಾಯಿಲ್ಲ. ನೋಡಿ ಮಾಡಿದೆ ನಾನು ಒಂದು ಹೇಳೋದ್ನೆಲ್ಲ ಅಡುಗೆ ಮಾಡಬೇಕು ಒಂದು ಮೂರು ನಾಲ್ಕು ಥರ ಅಂದರೆ ಟೈಮ್ ಆಗೋಗುತ್ತೆ. ಹಾಗೆ ಶೆಲ್ಫೆಲ್ಲ ಫುಲ್ಲು ಗಲೀಜು ಮಾಡ್ಕೊಂಬಿಡ್ತೀನಿ, ಲಾಸ್ಟಿಗೆ ಎತ್ಕೊಂಡು ಎತ್ತಿಕ್ಕೋದು ಈ ಥರ. ಸೊ ನಾನು ಕಬಾಬ್ ಹಾಗೆ ಹೇಳಿದ್ನಲ್ಲ ಚಿಕನ್ ಫ್ರೈ, ನಂತರ ಬಿರಿಯಾನಿ, ಮೊಸರು ಬಜ್ಜಿ ಇಷ್ಟು ವೆರೈಟಿಯಾಗಿ ಮಾಡಿದ್ದೆ. ಸೊ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಹಾಗೆ ನಾವು ಯಾವಾಗಲೂ ಏನು ಬಾಳೆ ಎಲೆಯಲ್ಲಿ ತಿನ್ನಲ್ಲ, ನನಗೆ ಶಾರ್ಟ್ಸ್ಗೆ ಒಂದು ಕ್ಲಿಪ್ಪಿಂಗ್ ಬೇಕಾಗಿತ್ತು ಅಂದ್ನಲ್ಲ, ಸೊ ಅದಕ್ಕೋಸ್ಕರ ಬಾಳೆ ಎಲೆ ಇತ್ತು, ಅದ್ರ ಮೇಲೇ ಹಾಗೆ ಊಟ ಹಾಕ್ಕೊಟ್ಟೆ ನನ್ನ ತಮ್ಮಂಗೂ ಮತ್ತು ನನ್ನ ಹಸ್ಬೆಂಡ್ಗೆ. ಸೊ ಇಷ್ಟೇ. ನಾನು ಹಾಗೆ ಪ್ಲೇಟ್ಗೆ ಹಾಕ್ಕೊಂಡು ತಿಂದುಬಿಟ್ಟು ನಂತರ ನನ್ನ ಮಗಳಿಗೂ ಸ್ವಲ್ಪ ಟಯರ್ಡ್ ಆದಂಗಾಗಿತ್ತು, ಅವಳು ಊಟ ಮಾಡಿ ಮಲಗಿದ್ಲು. ಚಿನ್ಮಯ್ ನೋಡಿ, ಆದರೆ ಚಿನ್ಮಯ್ಗೆ ಇನ್ನೂ ನಿದ್ದೆ ಬಂದಿಲ್ಲ. ಅವ್ನು ಆರಾಮ್ಸೆ ಅಮ್ಮ ಮನೆಗೆ ಚೆನ್ನಾಗಿ ನಿದ್ದೆ ಮಾಡಿದ್ನಲ್ಲ, ಸೊ ಹಾಗಾಗಿ ಅವ್ನಿಗಿನ್ನೂ ನಿದ್ದೆ ಬಂದಿಲ್ಲ. ತುಂಬಾ ತೀಟೆ ಮಾಡ್ತಾನೆ. ಈ ಥರ ನಾನ್ ವೆಜ್ ಮಾಡಿದಾಗ ನಾನು ಈರುಳ್ಳಿ ಕಟ್ ಮಾಡಿದರೆ, ಈರುಳ್ಳಿ ಮತ್ತು ಸೌತೆಕಾಯಿನ ಕಟ್ ಮಾಡಿದರೆ ಸೌತೆಕಾಯಿನ ತಿನ್ನಲ್ಲ ಅವನು.
ಗುಂಡ್ಕಾಯಿ ಕೊಟ್ಟನಲ್ವಾ ನಾನು?
ಅದ್ರದ್ದು ಮಧ್ಯ ಸೌತೆಕಾಯಲ್ಲಿ ಏನೇನು ಸೀಡ್ಸ್ ಬೀಜ ಅದೆಲ್ಲ ಬಂದಿರುತ್ತೆ ಅದೆಲ್ಲ ಫುಲ್ಲು ಕೊರೆದ್ಬಿಟ್ಟು ಎಲ್ಲ ಫುಲ್ಲು ಇಚ್ಚಿಸ್ಬಿಟ್ಟು ಎಲ್ಲ ಬಿಸಾಡೋದು. ಈ ಥರ ಒಂದು ಸೌತೆಕಾಯಿನ ಸಹ ನಮಗೆ ತಿನ್ನೋಕೆ ಬಿಡಲ್ಲ. ಸೊ ಏನಾನ ಪ್ಲೇಟ್ಗನ್ನ ಪ್ಲೇಟ್ಗೆ ಏನಾನ ಸರ್ವ್ ಮಾಡ್ಕೊಂಡಿದ್ರೆ ಈ ಥರ ಮಾಡ್ತಾನೆ. ತುಂಬ ಗಲಾಟೆ ಎದ್ದಿದ್ರೆ ಮಾತ್ರ ನಮಗೆ ನೀಟಾಗಿ ಊಟ ಮಾಡೋಕ್ಕಂತೂ ಬಿಡಲ್ಲ ಈ ಥರ. ಸೊ ಅವನಿಗೂ ಅಷ್ಟೇ, ನಾನು ಲೇಟ್ ಆಗೋದು ಲೇಟ್ ಆಗಿತ್ತಲ್ಲ, ಸೊ ಹಾಗಾಗಿ ಅವನಿಗೆ ಬಿರಿಯಾನಿ ಎಲ್ಲ ತಿನ್ಸೋಕ್ಕಾಗಲ್ಲ, ಅದು ಬೇರೆ ಮೊಸರು ಹಾಕೊಂಡು ನೈಟ್ ಹೊತ್ತು ತಿನ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಅವನಿಗೆ ಸರಿ ಮಾಡಿ ತಿನ್ನಿಸಿ ಅವನು ಆರಾಮ್ಸೆ ಆಟ ಆಡ್ತಿದ್ದ.
ಏನದು ಮಗ್ನೆ, ಏನು ಮಾಡ್ತಿದ್ಯಾ?
ಸೊ ನಾನು ಊಟ ಮಾಡಿಕೊಂಡೆ.
ಛೀ ಛೀ, ಹಂಗೆ ಮಾಡಬಾರ್ದು.
ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಸೊ ಅಮ್ಮ ನೋಡ್ತಾ ಇರ್ಬೋದು ಮಲಗಿಬಿಟ್ಟಿದ್ದಾಳೆ. ಅವಳಿಗೆ ಪಾಪ ಟಯರ್ಡ್ ಆದಂಗೆ ಆಗಿತ್ತು.
ಮಾಡಲ್ಲ ಅನ್ನು, ಮಾಡಬಾರ್ದು.
ಅವಳು ಒಂದು ಮಧ್ಯಾಹ್ನ ಒಂದು ನಿದ್ದೆ ಮಾಡಿದರೆ ಅವಳು ಅಷ್ಟಾಗಿ ಮಲಗಲ್ಲ.
ಏ ಛೀ.
ಸಣ್ಣ ರಾತ್ರಿ ಒಂದು ಟೆನ್ ಓ ಕ್ಲಾಕು ಲೆವೆನ್ ಓ ಕ್ಲಾಕ್ವರೆಗೂ ನಿದ್ದೆ ಏನು ಮಾಡಲ್ಲ. ಸೊ ಅವಳಿಗೂ ಟಯರ್ಡ್ ಆದಂಗೆ ಆಗಿತ್ತಲ್ಲ ಅಷ್ಟು ಸುತ್ತಾಡಿ, ಸೊ ಹಾಗಾಗಿ ಮಲಗಿಬಿಟ್ಲು.
ಏ ಅಪ್ಪ, ಕೈ ಬಾಯಿದೆ ಬಟ್ಟೆ.
ನಾನು ಊಟ ಎಲ್ಲ ಮುಗಿಸಿ ನನ್ನ ಹಸ್ಬೆಂಡು ಸಹ ಮಲಗಿದ್ರು. ಹಾಗೆ ಚಿನ್ಮಯಿ ಲಹರಿ ಎಲ್ಲರನ್ನೂ ಮಲಗಿಸ್ಬಿಟ್ಟು ನಾನು ಮಾತ್ರ ಫುಲ್ಲು ಕಿಚನ್ನು ಫುಲ್ಲು ಕ್ಲೀನ್ ಮಾಡಿ ಮಲಗಿದೆ. ಯಾಕಂದರೆ ಅದು ನಾಳೆ ಮಂಡೇ ಇರುತ್ತೆ, ಇದು ಸಂಡೇ ವ್ಲಾಗ್ ಆಗಿತ್ತು. ಸೊ ಅದು ನಾಳೆಗೆ ಮಂಡೇ ಇರೋದ್ರಿಂದ ಅಮ್ಮಗೆ ಸ್ಕೂಲು, ನನ್ನ ಹಸ್ಬೆಂಡ್ಗೆ ಆಫೀಸು ಎಲ್ಲ ಇರೋದ್ರಿಂದ ನಾನೆಲ್ಲ ಫುಲ್ಲು ಕಿಚನೆಲ್ಲ ಕ್ಲೀನ್ ಮಾಡಿ ನಾಳೆಗೆ ಮತ್ತೆ ಏನು ಟಿಫನ್ ಮಾಡಬೇಕು ಅಂತ ಥಿಂಕ್ ಮಾಡಿ ಸೊ ಮಲಗಿದ್ದು. ಯಾಕೆಂದರೆ ಬೆಳಗ್ಗೆ ಎದ್ದು ನಾನು ಟಿಫನ್ ಏನು ಮಾಡೋದು ಏನಪ್ಪ ಅಂತ ತಲೆ ಓಡಿಸೋದ್ರಲ್ಲೇ ಟೈಮ್ ಆಗೋಗುತ್ತೆ. ಸೊ ಹಾಗಾಗಿ ಟಿಫನ್ ಏನು ಮಾಡೋದು ಅಂತ ಐಡಿಯಾ ಮಾಡಿಕೊಂಡು ಹಾಗೆ ಇರೋ ಬರೋ ಪಾತ್ರೆ ಎಲ್ಲ ಬೆಳಗ್ಗೆ ಇಟ್ಬಿಟ್ಟು, ಸೊ ಏನಾದರೂ ನಾನ್ ವೆಜ್ ಮಿಕ್ಕಿದ್ರೆ ಫ್ರೈ ಏನಾನ ಸ್ವಲ್ಪ ಬಾಕ್ಸ್ಗೆ ಹಾಕಿ ಫ್ರಿಜ್ಗೆ ಇಟ್ಬಿಟ್ಟು ಮಲಗಿದ್ದು. ಒಟ್ಟಿನಾಗೆ ಶೆಲ್ಫೆಲ್ಲ ಕ್ಲೀನಾಗಿರಬೇಕು ನನಗೆ ಬೆಳಗ್ಗೆ ಎದ್ದು ಟಿಫನ್ ಮಾಡೋಕ್ಕೆ. ಸೊ ರೇಷನೆಲ್ಲ ಹಾಗೆ ಇದೆ, ಅದು ನಾಳೆಗೆ ಜೋಡಿಸ್ಕೊಳೋಣ ಅಂದ್ಬಿಟ್ಟು ರೇಷನೆಲ್ಲ ಹಾಗೆ ಇಟ್ಟಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಇದು ತುಂಬ ದಿವಸದ ವ್ಲಾಗು. ಸೊ ಯಾರೂ ಬೇಜಾರು ಮಾಡ್ಕೊಂಬೇಡಿ ಲೇಟಾಗಿ ಅಪ್ಲೋಡ್ ಮಾಡ್ತಿರೋದಕ್ಕೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಗೋಗಿದೆ. ನಾನು ಮಲ್ಗಷ್ಟಲ್ಲಿ ಎಲ್ಲ ಕ್ಲೀನ್ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತೋ like, share and comment please. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Bye, thank you for watching.